ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಶ್ರೀನಿವಾಸ ಕಲ್ಯಾಣ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರನ್ನು ನೀವು ಜೋರಾಗಿ ಹೇಳಿ.
ಸಾವಿತ್ರಿ ನಾಗೇಂದ್ರ.
ಸಾವಿತ್ರಿ ನಾಗೇಂದ್ರ ಅವರು. ತಾವು ಇರೋದು ಇಲ್ಲೇ
ಶಾಖ ಶಾಖ ರಾಯಮಠದ ಪಕ್ಕ, ರಾಯಮಠದ ಪಕ್ಕನೇ.
ರಾಯರ ಹತ್ರನೇ ಇದ್ದೀರಿ. ಹಾಂ, ರಾಯರ ಮಠದ ಪಕ್ಕದಲ್ಲೇ ಇದ್ದೀರಿ, ಒಂದೇ ಕೂಗಳತೆಯಲ್ಲಿ ಇದ್ದೀರಿ.
ಹ್ಞೂ
ಹಾಂ, ಈಗ ತಮಗೆ ನಾನು ಶ್ರೀನಿವಾಸ ಕಲ್ಯಾಣದಲ್ಲಿ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡ್ತೀನಿ, ಮಾಡ್ಬೋದಾ?
ಆಯಿತು, ಓಕೆ.
ಅಪ್ಪಣೆ.
ಅಪ್ಪಣೆ.
<laughs> ಓಕೆ. ಬೆಕ್ಕು ಮೊದಲನೇ ಪ್ರಶ್ನೆ ತಮಗೆ.
ಹ್ಞೂ
ಬೆಕ್ಕು ಒಳಮನೆಯಲ್ಲಿ ಇರುತ್ತಿದ್ದರೂ ಹೊರಗಿರುವ ಆನೆಗೆ ಸಮವಾಗಲಾರದು ಎಂದು ಯಾರು ಯಾರಿಗೆ ಹೇಳಿದರು?
ಹ್ಞೂ
ಬೆಕ್ಕು ಒಳಗಡೆ ಇರುತ್ತೆ, ಒಳಗೇನೆ ಓಡಾಡ್ತಾ ಇರುತ್ತೆ.
ಹ್ಞೂ ಓಡಾಟ.
ಹಾಂ, ಅದಕ್ಕೆ ಅದನ್ನು ತಾಕಿದ್ರಾಗಲಿ ಅವರೆಲ್ಲರ ಇದಾಗಲಿ ಅದಕ್ಕೆ ಮೈಲಿಗೆ ಅಂತಿಲ್ಲ ಅಲ್ವಾ?
ಹ್ಞೂ
ಬೆಕ್ಕಿಗೆ ಇರುತ್ತಿದ್ದರೂ, ಬೆಕ್ಕು ಒಳಮನೆಯಲ್ಲಿ ಇರುತ್ತಿದ್ದರೂ ಹೊರಗೆ ಹೊರಗಿರುವ ಆನೆಗೆ ಸಮವಾಗಲಾರದು ಎಂದು ಯಾರು ಯಾರಿಗೆ ಹೇಳಿದರು?
ಹ್ಞೂ ವಾಯುದೇವರು ಶೇಷದೇವ್ರಿಗೆ ಹೇಳಿದ್ರು.
ಜೋರಾಗಿ.
ವಾಯುದೇವರು ಶೇಷದೇವ್ರಿಗೆ ಹೇಳಿದ್ರು.
ಸರಿಯಾದ ಉತ್ತರ. ಸಂದರ್ಭ ಒಂಚೂರು ಹೇಳ್ತೀರಾ?
ಅದೇ ಇದು ಬೆಳಗ್ಗೆ ಜ್ಞಾಪಿಸ್ಕೊಂಡೆ.
ಜ್ಞಾಪಿಸ್ಕೋತೀರಾ? ಜ್ಞಾಪಿಸ್ಕೊಳ್ಳಿ, ಜ್ಞಾಪ ಜ್ಞಾಪಿಸ್ಕೊಳ್ಳಿ.
ಅದೇ ಇದು ಇದು ಶೇಷದೇವರು ಅದೇ ವೈಕುಂಠಕ್ಕೆ ಬಂದಾಗ ವಾಯುದೇವ್ರನ್ನ ತಲೆ ಬಾಗಿಲು ಬಾಗಿಲು ಅಡ್ಡ ಕಟ್ತಾರಲ್ಲ, ಆವಾಗ ಅವ್ರು ಹೇಳಿ ಶೇಷದೇವ್ರು ಹೇಳ್ತಾರೆ, ನಾನೇ ಹೆಚ್ಚು, ನಾನು ಯಾವಾಗಲೂ ನನ್ನ ಹಾಸಿಗೆ ಮೇಲೆ ನೀವು ಪರಮಾತ್ಮ ಇರ್ತಾನೆ ಅಂತ.
ವೈಕುಂಠ ದ್ವಾರ, ವೈಕುಂಠ ದ್ವಾರದಲ್ಲಿ. ಹಾಂ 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 ಹ್ಞೂ ಹ್ಞೂ ಹಾಂ,
ಆವಾಗ ವಾಯುದೇವರು ಈ ಥರ ಹೇಳ್ತಾರೆ.
ಈ ರೀತಿ ಸಂಭಾಷಣೆ ನಡೆಯುತ್ತೆ.
ಹ್ಞೂ ಸಂಭಾಷಣೆ ನಡೆಯುತ್ತೆ, ಅವರಿಬ್ಬರು ನಡೆಯುತ್ತೆ.
ಹೌದು, ಓಕೆ ಓಕೆ.
ಆವಾಗ ಈ ಸಂದರ್ಭ ಬರುತ್ತೆ.
ಹಾಂ, ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಹ್ಞೂ ತನ್ನ ಗಾಯಕ್ಕೆ ಔಷಧಿಯನ್ನು ಹಚ್ಚಿಕೊಂಡು ಅದು ಸಂಪೂರ್ಣವಾಗಿ ಗುಣವಾಗುವವರೆಗೆ ಇರುವ ಸಮಯದಲ್ಲಿ ಶ್ರೀನಿವಾಸನು ತನ್ನ ಕೃಷ್ಣಾವತಾರದ ಕಲ್ಪನೆಯನ್ನು ಮಾಡಿಕೊಂಡು ತಾನಿರುವ ಸ್ಥಳದಲ್ಲಿನ ಹುಣಸೆ ಗಿಡವನ್ನು ಏನೆಂದು ಕಲ್ಪಿಸಿಕೊಂಡನು?
ಹ್ಞೂ ಆಯಿತು.
ಇನ್ನೊಂದ್ಸಲಿ ಕೇಳ್ತೇನೆ, ದೊಡ್ಡ ಪ್ರಶ್ನೆ ಇದೆ.
ಹ್ಞೂ ಪ್ರಶ್ನೆ ದೊಡ್ಡದಾಗಿದೆ.
ಹೌದು. ತನ್ನ ಗಾಯಕ್ಕೆ ಔಷಧಿಯನ್ನು ಹಚ್ಚಿಕೊಂಡು ಅದು ಸಂಪೂರ್ಣವಾಗಿ ಗುಣ ಆಗುವವರೆಗೆ ಸಮಯ ಇರುತ್ತಲ್ಲ, ಆ ಸಮಯದಲ್ಲಿ ಶ್ರೀನಿವಾಸನು ತನ್ನ ಕೃಷ್ಣಾವತಾರದ ಕಲ್ಪನೆಯನ್ನು ಮಾಡಿಕೊಂಡು ತಾನಿರುವ ಸ್ಥಳದಲ್ಲಿನ ಹುಣಸೆ ಗಿಡವನ್ನು ಏನೆಂದು ಕಲ್ಪಿಸಿಕೊಂಡನು?
ವಸುದೇವ ಎಂದು ನಾನು ನೆನೆಸ್ಕೊಂಡೆ, ಯಾಕೆಂದರೆ ಅವ್ರ ತಂದೆ ವಸುದೇವ ತಾನೇ.
ಹಾ, ಅಲ್ಲಿ ಹಾ ಆ ಮರದ ಅಡಿಯಲ್ಲಿ ಇರುವಂಥ ಪರಮಾತ್ಮ ಅಂದರೆ ಶ್ರೀನಿವಾಸನು ತಾನಿರುವ ಹುಣಸೆ ಗಿಡವನ್ನು ವಸುದೇವನೆಂದು ಕಲ್ಪಿಸಿಕೊಂಡನು.
ವಸುದೇವ ದೇವಕಿ. ಹ್ಞೂ ಕೃಷ್ಣ ಅವತಾರದಲ್ಲಿ.
ಸರಿಯಾದ ಉತ್ತರ. ಇಲ್ಲಿ ನಾವು ಏನು ತಿಳ್ಕೋಬೇಕು ಅಂತಂದರೆ, ಮೊದಲನೇದು ಕಪಟ ನಾಟಕ ಸೂತ್ರಧಾರಿ ಅವನು ಅವನು ಇದು ಮಾಡ ಇದರಿಂದ ಆನಂದ ಯಾರಿಗಾಗತ್ತೆ ರೀ? ಅವನಿಗೆ ಗೊತ್ತಿರುತ್ತೆ. ಬ್ರಹ್ಮಾದಿ ದೇವತೆಗಳು ಆನಂದ ಪಡ್ತಾರೆ, ಪುಷ್ಪವೃಷ್ಟಿ ಮಾಡ್ತಾರೆ. ನಮಗೆ ಎಷ್ಟು ಆನಂದ ಆಗತ್ತೆ? ಸುಮ್ಮನೆ ಯಾರ್ದೋ ಒಂದು ಕಲ್ಯಾಣನೋ ಯಾರ್ದೋ ಒಂದು ಒಳ್ಳೆ ವಿಷಯಗಳನ್ನು ಜ್ಞಾಪಿಸ್ಕೊಂಡ್ರೆ ಖುಷಿ ಪಡ್ತೀವಿ. ಅಂಥದ್ದು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದ ಪರಮಾತ್ಮನನ್ನು ನೆನೆಸ್ಕೊಳ್ಳೋದೇ ಒಂದು ಆನಂದ.
ಹೌದಾ?
ಕೊಳಲನುದುವದು ಬಲು ಚಂದ, ಕೊಳಲನುದುತ್ತ ಬಂದ ದೇವಕಿ ಕಂದ, ಕೊಳಲನುದುವದು ಬಲು ಚಂದ, ಕೊಳಲನುದುತ್ತ ಬಂದ ಆವಸು ದೇವಕಿ ಕಂದ, ದೇವಕಿ ಬಸಿರೊಳು ಬಂದ, ಆವಸು ದೇವಕಿ ಕಂದ, ದೇವಕಿ ಬಸಿರೊಳು ಬಂದ, ಮಾವ ಕಂಸನ ಕೊಂದ ಭಾವಜನಯ್ಯ ಮುಕುಂದ, ಕೊಳಲನುದುತ್ತ ಬಂದ ಗೋಪಿಯ ಕಂದ, ಕೊಳಲನುದುವದು ಬಲು ಚಂದ, ಕೊಳಲನುದುತ್ತ ಬಂದ. ಮುತ್ತಿನ ಭರಣ ತೊಟ್ಟು ಹಸ್ತದಿ ಕೊಳಲ ಕೊಟ್ಟು, ಮುತ್ತಿನ ಭರಣ ತೊಟ್ಟು ಹಸ್ತದಿ ಕೊಳಲ ಕೊಟ್ಟು, ಕಸ್ತೂರಿ ತಿಲಕವನಿಟ್ಟು ತುತ್ತೂರು ನಾದವ ಪಿಡಿಯೇ ಕೊಳಲನುದುತ್ತ ಬಂದ. ಎಲ್ಲಿ ಯಾವ ಅವತಾರದಲ್ಲಿ ಏನು ವರ್ಣನೆ ಮಾಡಿದರೂ ಪರಮಾತ್ಮಂದು ಕಮ್ಮಿನೇ ದಾಸರಿಗೆ ಅಲ್ವಾ?
ಅದು ನಿಜ. ಹ್ಞೂ,
ಈ ರೀತಿ ಕೊಳಲನ್ನು ಊದ್ಕೊಂಡು ಬಂದಿದ್ದು ತಾನು ಕೃಷ್ಣಾವತಾರದ್ದು ಜ್ಞಾಪಿಸ್ಕೊಂಡಂತೆ ತಾನೇನೇ ಪರಮಾತ್ಮ. ಓಕೆ, ಮುಂದೆ ಹೋಗೋಣ, ಮೂರನೇ ಪ್ರಶ್ನೆಗೆ ಹೋಗೋಣ.
ಆಯಿತು ಆಯಿತು.
ನಿಮಗೆ ಈ ಒಂದು ಕಾರ್ಯಕ್ರಮ ಅಂದರೆ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮ ಇದು,
ಹೌದು. ಹ್ಞೂ,
ಅಲ್ಲಲ್ಲಿ ನಾವು ಹೋಗಿ ಒಂದು ಮಾಡುವಂಥ ಕಾರ್ಯಕ್ರಮ, ತಮಗೇನು ಅನಿಸ್ತಾ ಇದೆ ಇದ್ರ ಬಗ್ಗೆ?
ಇದು ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಯಾಕೆಂದರೆ ಜನಗಳಿಗೆ ಯೂಟ್ಯೂಬಲ್ಲೆಲ್ಲ ಬರೋದ್ರಿಂದ ಎಲ್ಲರೂ ಒಂದೇ ಕಡೆ ಬರೋಕ್ಕಾಗಲ್ಲ.
ಹಾಂ ಹಾಂ
ಪುರಾಣ ಎಲ್ಲ ಕಮ್ಮಿ ಆಗೋಯಿತು ಬರೋದು.
ಹೌದೌದು, ಹಾಂ
ಈಗ ಮನೆಯಲ್ಲೇ ಕೂತ್ಕೊಂಡು ಎಲ್ಲ ಥರದ ಕಾರ್ಯಕ್ರಮ ನೋಡ್ತಾರೆ.
ಅಲ್ವಾ?
ಹ್ಞೂ, ಇದೊಂಥರ ಇದು ಮೆಮೊರಿ. ಯಾವುದೋ ಶ್ರೀನಿವಾಸ ಕಲ್ಯಾಣ ಕೇಳಿದಾಗ ಜ್ಞಾಪಕ ಬರ್ತಿರುತ್ತೆ.
ಹೌದು, ಕರೆಕ್ಟಾಗಿ ಕರೆಕ್ಟಾಗಿ ಹೇಳಿದ್ರಿ.
ಹ್ಞೂ
ಎಲ್ಲರೂ ಏನಂದ್ರೆ ಅದನ್ನು ಮೆಲುಕು ಹಾಕಲಿಕ್ಕೆ ಒಂದು ಮೊದಲೆಲ್ಲ ನೋಡಿರ್ತೀವಿ, ಓದಿರ್ತೀವಿ, ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತೀವಿ.
ಹ್ಞೂ, ಕೇಳಿರ್ತೇವೆ. ಹ್ಞೂ
ಇವಾಗ ಆಗ ಆಗ್ತಾ ಇಲ್ಲ. ಇದರಿಂದ ಯಾರು ಸಂತೋಷ ಪಡೋಣ ಅಂತ ಹೇಳಿ ಒಂದು ಓಕೆ ಕೊರವಂಜಿ.
ಹ್ಞೂ, ಒಳ್ಳೆಯ ಕಾರ್ಯಕ್ರಮ ಇದು.
ಓಕೆ, ಧನ್ಯವಾದಗಳು. ಮೂರನೇ ಪ್ರಶ್ನೆಗೆ ಬರ್ತಾ ಇದ್ದೇನೆ ತಮಗೆ. ಕೊರವಂಜಿಯಾದ ಗೋವಿಂದನು ಬಿದುರಿನ ಬುಟ್ಟಿಯಲ್ಲಿ ಏನು ತುಂಬಿದನು? ಕೊರವಂಜಿಯಾದ ಗೋವಿಂದನು ಬಿದಿರಿನ ಬುಟ್ಟಿಯಲ್ಲಿ ಏನು ತುಂಬಿದನು?
ನವಧಾನ್ಯಗಳು ತುಂಬಿದ್ದ.
ಹಾಂ
ಅದು ಶಾಸ್ತ್ರ ಹೇಳಬೇಕಲ್ಲ.
ಹಾಂ ಶಾಸ್ತ್ರ ಹೇಳಿ ನವಧಾನ್ಯಗಳನ್ನು.
ಅದಕ್ಕೆ
ಕೊರವಂಜಿ ಶಾಸ್ತ್ರ ಹೇಳೋದು, ಯಾಕಂದ್ರೆ ತಾನೇ ಕೊರವಂಜಿ ವೇಷ ಹಾಕ್ಕೊಂಬಂದು ಇಲ್ಲಿ ಏನಂತಂದರೆ ತಾನು ಏನು ಹೇಳ್ತಾನೆ, ಈ ಧ ಈಕಿ ಯಾರಿಗೆ
ಈಗ ಪದ್ಮಾವತಿ ಮದುವೆ ಮಾಡಿಕೊಳ್ಳೋ ವಿಷಯಕ್ಕೆ.
ಹಾಂ ವಿಷಯಕ್ಕೆ ನಿನ್ನ ಮಗಳನ್ನು ಅವನಿಗೆ ಕೊಡು, ಒಳ್ಳೇದಾಗತ್ತೆ ಅಂತ ಹೇಳಿ ಧರಣಿ ದೇವಿಗೆ ಹೇಳ್ತಾನೆ ಪರಮಾತ್ಮ. ಅದಕ್ಕೆ ನವಧಾನ್ಯಗಳನ್ನು ತುಂಬಿಕೊಂಡು ಬಂದ ಅಂಥೇಳಿ ಸರಿಯಾದ ಉತ್ತರ.
ಇನ್ನು ಕೊನೆ ಪ್ರಶ್ನೆಗೆ ಬರ್ತಾ ಇದ್ದೇನೆ ತಮಗೆ. ಅದಕ್ಕಿಂತ ಮೊದಲು ತಮ್ಮ ಒಂದು ಸಾಧನೆ ಏನಾದರೂ ಇದೆನಾ ತಮ್ಮ ಈ ಒಂದು ಇದಕ್ಕೆ?
ಸಾಧನೆ ಅಂದರೆ ಈಗ ನಮ್ಮದು ಆಶ್ರಮ ಇದೆ, ವೃದ್ಧಾಶ್ರಮ ಇದೆ.
ಹ್ಞೂ ಹಾಂ, ಆಶ್ರಮ. ಹ್ಞೂ
ಅದು ನಮ್ಮ ಅಕ್ಕವರು ನಮ್ಮದು ಒಂದು ವೃದ್ಧಾಶ್ರಮ ಇದೆ, ಅದನ್ನು ನಮ್ಮ ಅಕ್ಕವ್ರು ನೋಡ್ಕೊತಾರೆ.
ಹಾಂ
ಅದ್ರ ಜೊತೆಗೆ ನಾವು ಸಾಥ್ ಕೊಡ್ತೀವಿ ಅಷ್ಟೇ.
ಹಾಂ, ಅವ್ರ ಜೊತೆಗೆ ಹೆಲ್ಪ್ ಮಾಡ್ತಾ ಇರ್ತೀರ, ದೊಡ್ಡ ಕೆಲಸ.
ಹ್ಞೂ, ಮಾಡ್ತೀವಿ.
ಯಾಕಂದರೆ ಏನು ಒಂದೇ ಇರಲ್ಲ, ಒಬ್ಬರೇ ಮಾಡಿದ್ರೆ ಆಗಲ್ಲ, ಎಲ್ಲರೂ ಸೇರಿದ್ರೆ ಆಗುವಂಥ ಕೆಲಸ.
ಆಮೇಲೆ ನಮ್ಮ ಮಠದಲ್ಲೂ ಕಾರ್ಯಕ್ರಮ ನಡೀತಿರುತ್ತೆ, ಅಲ್ಲೂ ಭಾಗವಹಿಸ್ತಿರ್ತೀವಿ.
ಹ್ಞೂ
ಗುರುವಾರ ಗುರುವಾರ ಭಜನೆ ಮಾಡ್ತೀವಿ, ಎಲ್ಲ ಥರ ಆ್ಯಕ್ಟಿವ್ ಆಗಿರ್ತೀವಿ ಯಾವಾಗಲೂ.
ಹಾಂ ಹಾಂ, ಓಕೆ, <laughs> ಅದೇ ಇಂಪಾರ್ಟೆಂಟ್. ಏನು ನಮ್ಮನ್ನು ನಾವು ಒಳ್ಳೆಯ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡ್ರೆ ಅದೇ ಒಂದು ದೊಡ್ಡ ಏನಂದರೆ ಸಮಾಜ ಸೇವೆ. ಏಕೆಂದರೆ ಬರೋರೆಲ್ಲ ಗುರುಗಳು ರಾಯರಿದ್ದಾರೆ, ಇವರಿದ್ದಾರೆ, ನೋಡ್ಲಿಕ್ಕೆ ಬರ್ತಾರೆ, ಅವ್ರಿಗೆ ಆರಾಧನೆಗಳು ನಡೀತವೆ, ನಿತ್ಯೋತ್ಸವ ನಿತ್ಯಮಂಗಳ ನಡೀತಾ ಇರ್ತದೆ. ಅದಕ್ಕೆ ಎಲ್ಲ ನಿಮ್ಮದು ಪುರ್ಸತ್ತೆ ಇರಲ್ಲ ಅಂತಲೇ ಹೇಳ್ಬೋದಲ್ವಾ?
ಅದು ನಿಜ.
ಓಕೆ, ಇನ್ನು ಕೊನೆ ಪ್ರಶ್ನೆ ತಮಗೆ.
ಹ್ಞೂ
ಶ್ರೀನಿವಾಸನ ವಿವಾಹಕ್ಕೆ ಬರಲು ಸಾಧ್ಯವಾಗದ ಕಾರಣ ತನ್ನ ಪ್ರತಿನಿಧಿಯಾಗಿ ಯಾರು ಬರುತ್ತಾರೆಂದು ವರಾಹದೇವರು ಶ್ರೀನಿವಾಸನಿಗೆ ಹೇಳಿದರು.
ಹ್ಞೂ
ಶ್ರೀನಿವಾಸನ ವಿವಾಹಕ್ಕೆ ತಮಗೆ ಬರಲಿಕ್ಕೆ ಆಗಲ್ಲ ಅಂತ ಹೇಳಿ ತನ್ನ ಪ್ರತಿನಿಧಿಯಾಗಿ ಯಾರು ಬರುತ್ತಾರೆಂದು ವರಾಹದೇವರು ಶ್ರೀನಿವಾಸನಿಗೆ ತಿಳಿಸಿದರು.
ಹ್ಞೂ ಬಕುಳಾದೇವಿನ ಕಳಿಸ್ಕೊಡ್ತೀನಿ ನನ್ನ ಪರವಾಗಿ, ಅವಳು ಬಂದು ನೆರವೇರಿಸ್ತಾರೆ ಕಾರ್ಯಕ್ರಮನ ಅಂತ ಹೇಳ್ತಾರೆ.
ಹಾಂ ಹಾಂ, ಇನ್ನು ಸ್ವಲ್ಪ ಜೋರಾಗಿ ಕರೆಕ್ಟಾಗಿ ಹೇಳ್ಬಿಡಿ.
ವರಾಹದೇವರು ಹೇಳ್ತಾರೆ ಶ್ರೀನಿವಾಸ ದೇವ್ರಿಗೆ, ನನ್ನ ಪರವಾಗಿ ನಮ್ಮ ತಾಯಿಯ ಬಕುಳಾದೇವಿ ಬಕುಳಾದೇವಿನ ಕಳಿಸ್ಕೊಡ್ತೀನಿ, ಅವಳು ಬಂದರೆ ನಾವೆಲ್ಲರೂ ಬಂದಾಗೆ ಲೆಕ್ಕ ಅಂತ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾರೆ.
ಹಾಂ, ತಾಯಿ. ಹ್ಞೂ,
ಹಾಗೆ ಹ್ಞೂ, ಅವಳಿಗೋಸ್ಕರ ಮದುವೆ ಮಾಡಿ ಮಾಡ್ಕೊಳ್ಳೋದ್ರಿಂದ ಅವಳೇ ಬಂದು ಮುಂದಾಗಿ ನಿಂತ್ಕೊಂಡು ಮಾಡ್ತಾಳೆ ಮಾಡಿಸ್ತಾಳೆ ಅಂತ.
ಆಕೆಗೋಸ್ಕರನೇ ಮದುವೆಯನ್ನು ಹಮ್ಮಿಕೊಂಡವನು ಅಲ್ವಾ, ಅದಕ್ಕೋಸ್ಕರ. ಹಾಂ, ಸರಿಯಾದ ಉತ್ತರ. ಅಮ್ಮ, ತಾವು ಬಂದು ಈ ಒಂದು ರಥೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಕ್ಕೆ ವಿದ್ಯಾಲಯ ಪರವಾಗಿ ತಮಗೆ ಅನಂತ ಅನಂತ ಧನ್ಯವಾದಗಳು.
ನಿಮಗೂ ಅಷ್ಟೇ ತುಂಬ ಧನ್ಯವಾದಗಳು. ಕಾರ್ಯಕ್ರಮಕ್ಕೆ ನಮಗೆ ಅವಕಾಶ.
ಕೊಳಲೂದೋ ಇನ್ನೊಮ್ಮೆ ರಂಗಯ್ಯ, ಕೊಳಲೂದೋ ಮತ್ತೊಮ್ಮೆ ಕೃಷ್ಣಯ್ಯ, ಕೊಳಲೂದೋ ದ್ವಾರಕ ನಿಲಯನೆ ಕೊಳಲೂದೋ ದ್ವಾರಕ ನಿಲಯನೆ ಕೊಳಲೂದೋ ಇನ್ನೊಮ್ಮೆ ರಂಗಯ್ಯ, ಕೊಳಲೂದೋ ಮತ್ತೊಮ್ಮೆ ಕೃಷ್ಣಯ್ಯ. ಎಡಹೆಗಲಲಿ ಎಡಗಲ್ಲವ ನೀಕಿ, ಎಡಹೆಗಲಲಿ ಎಡಗಲ್ಲವ ನೀಕಿ, ಕುಡಿ ಹೋಪುಗಳಲ್ಲಾಡಿಸುತ್ತ, ಕುಡಿ ಹೋಪುಗಳಲ್ಲಾಡಿಸುತ್ತ ಕೊಳಲೂದೋ ಇನ್ನೊಮ್ಮೆ ರಂಗಯ್ಯ, ಕೊಳಲೂದೋ ಮತ್ತೊಮ್ಮೆ ಕೃಷ್ಣಯ್ಯ. ಮೃದುತರ ತುದಿ ಬೆರಳಿಂದಲೂ ತೂತ, ಮೃದುತರ ತುದಿ ಬೆರಳಿಂದಲೂ ತೂತ, ಮಧುರಾಧರದಲ್ಲಿಟ್ಟು ಕೃಷ್ಣಯ್ಯ, ಮಧುರಾಧರದಲ್ಲಿಟ್ಟು ಕೃಷ್ಣಯ್ಯ ಕೊಳಲೂದೋ ಇನ್ನೊಮ್ಮೆ ರಂಗಯ್ಯ ಕೊಳಲೂದೋ ಮತ್ತೊಮ್ಮೆ ಕೃಷ್ಣಯ್ಯ. ನಾದ ಮೂರುತಿ ಗೋಪಿ ಜನಲೋಲ, ನಾದ ಮೂರುತಿ ಗೋಪಿ ಜನಲೋಲ, ಶ್ರೀದ ವಿಠಲ ಗೋಪಾಲ ಬಾಲ, ಶ್ರೀದ ವಿಠಲ ಗೋಪಾಲ ಬಾಲ ಕೊಳಲೂದೋ ಇನ್ನೊಮ್ಮೆ ರಂಗಯ್ಯ ಕೊಳಲೂದೋ ಮತ್ತೊಮ್ಮೆ ಕೃಷ್ಣಯ್ಯ ಕೊಳಲೂದೋ ದ್ವಾರಕ ನಿಲಯನೆ ಕೊಳಲೂದೋ ದ್ವಾರಕ ನಿಲಯನೆ ಕೊಳಲೂದೋ ಇನ್ನೊಮ್ಮೆ ರಂಗಯ್ಯ ಕೊಳಲೂದೋ ಮತ್ತೊಮ್ಮೆ ಕೃಷ್ಣಯ್ಯ ಕೊಳಲೂದೋ ಇನ್ನೊಮ್ಮೆ ರಂಗಯ್ಯ ಕೊಳಲೂದೋ ಮತ್ತೊಮ್ಮೆ ಕೃಷ್ಣಯ್ಯ.